ಅನರ್ಹ ಆಗಿರುವಂತಹ ಬಿಪಿಎಲ್ ಕಾರ್ಡ್ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನರ್ಹ ಬಿಪಿಎಲ್ ಕಾರ್ಡ್ ರದ್ದು ಆದರೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಂಪರ್ಕ ಮಾಡಬೇಕು ಅಂತ ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳ ನಿರ್ವಹಣೆಗೆ ಸಮಿತಿಯನ್ನ ಮಾಡಲಾಗಿದೆ. ಹೀಗಾಗಿ ಏನಾದರೂ ಬಿಪಿಎಲ್ ಕಾರ್ಡ್ ರದ್ದಾಗಿತ್ತು ಅಂದ್ರೆ, ಎಪಿಎಲ್ಗೆ ಕನ್ವರ್ಟ್ ಆಯಿತು ಅಂದ್ರೆ, ಇದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ನೀವು ಈ ಒಂದು ಸಮಿತಿಯನ್ನ, ಗ್ಯಾರಂಟಿ ಯೋಜನೆಗಳ ಸಮಿತಿಯನ್ನೇ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ. ಬಿಪಿಎಲ್ ಕಾರ್ಡ್ ಸಮಸ್ಯೆಗಳ ಬಗ್ಗೆ ಅವರೇ ನೋಡ್ಕೊಳ್ಬೇಕು. ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಿಗೆ ಮನವಿ ಮಾಡ್ತೀನಿ, ಸಮಸ್ಯೆಗಳ ಬಗ್ಗೆ ಸಮಿತಿ ಸದಸ್ಯರು ಕಾಳಜಿ ವಹಿಸಬೇಕು, ಕೆಲಸ ಮಾಡಬೇಕು ಅಂತ ಎಚ್ ಕೆ ಪಾಟೀಲ್ ಅವರು ಸಮಿತಿಯವ್ರಿಗೂ ಕೂಡ ಸೂಚನೆ ಕೊಡ್ತಾ ಇದ್ದಾರೆ. ಜೊತೆಗೆ ಯಾರ್ಯಾರ ಈ ಬಿಪಿಎಲ್ ಕಾರ್ಡ್ ಅನರ್ಹ ಆಗಿದೆ, ರದ್ದಾಗಿದೆ, ಅವ್ರಿಗೆ ಸಮಸ್ಯೆ ಇರುತ್ತೆ, ನಾವು ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟ ಸಮಸ್ಯೆಗೆ ಪರಿಹಾರ ಕೊಡೋದು ಯಾರು ಅಂತ. ಹಾಗಾಗಿ ನೀವು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರನ್ನೇ ಸಂಪರ್ಕ ಮಾಡಬೇಕು, ಅವರೇ ಪರಿಹಾರ ಕೊಡ್ತಾರೆ ಅಂತ ಎಚ್ ಕೆ ಪಾಟೀಲ್ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ.
ತಕ್ಷಣ ಬಿ ಪಿ ಎಲ್ ಕಾರ್ಡ್ ಎಲ್ಲೇ ಒಂದು ರದ್ದಾಗಿದ್ದರೆ ಆ ಬಿ ಪಿ ಎಲ್ ಕಾರ್ಡ್ನವ್ರಿಗೆ ತಕ್ಷಣ ಅದನ್ನು ಸ್ಥಾಪಿಸ್ತಕ್ಕಂಥ, ನೀಡ್ತಕ್ಕಂಥ ಮೇಲ್ವಿಚಾರಣೆ ಮಾಡೋದಕ್ಕೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಇರೋದು. ಯಾವುದೇ ಬಡವನಿಗೆ, ಅರ್ಹ ಬಡವನಿಗೆ ಬಿ ಪಿ ಎಲ್ ಕಾರ್ಡ್ ತಪ್ಪಿತ್ತು ಅಂದರೆ, ಕ್ಯಾನ್ಸಲ್ ಆಗಿತ್ತು ಅಂದರೆ, ತಪ್ಪಿನಿಂದ ಆಗಲಿ, ಯಾರ್ದೋ ತಪ್ಪಿನಿಂದ ಆಗಲಿ, ಅವನ ತಪ್ಪಿನಿಂದ ಆಗಲಿ, ಎಲ್ಲೇ ಏನಾಗಿದ್ದರೂ ಸಹಿತ ತಕ್ಷಣ ಅವರು ನಮ್ಮ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯವರಿಗೆ ಅವರು ಸಂಪರ್ಕಿಸಲಿ, ಅವ್ರಿಗೆ ನ್ಯಾಯ ಸಿಗ್ತದೆ. ನಾನು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯವರಿಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ, B P L below poverty line ಅಂದರೆ ಬಡವರು, ಕಡುಬಡವರು.